ಹೇಳ್ರಿ. ಏ, ನಮಸ್ಕಾರ ಮಾಡ್ರಿ. ಇವತ್ತಿನ ಪಾಠ ಯಾವ್ದು ಹೇಳ್ರಿ? ಪೂರ್ಣಾಂಕಗಳ ಪಾಠ ಶುರು ಮಾಡೋಣ. ಓಕೆ, ಬರ್ರಿ. ಓಕೆ, ನಿಮಗೆಲ್ಲರಿಗೂ ಮತ್ತು ಮೊಬೈಲ್ನಲ್ಲಿದ್ದಂಥ ಎಲ್ಲ ಮೊಬೈಲ್ ಅಂದರೆ ಮೊಬೈಲ್ ತೊಗೊಂಡು ಕುಂತಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಮಸ್ಕಾರ. ಇವತ್ತು ನಾವು ನೀವು ಹೇಳಿದ ಹಾಗೆ ಪೂರ್ಣಾಂಕಗಳ ವ್ಯವಕಲನ. ಈಗಾಗಲೇ ನಾವು ಪೂರ್ಣಾಂಕ ಅಂದ್ರೆ ಏನ, ಪೂರ್ಣಾಂಕಗಳ ವಿಧಗಳು, ಸಂಖ್ಯಾ ರೇಖೆ ಮತ್ತು ಪೂರ್ಣಾಂಕಗಳ ಸಂಕಲನ. ಪೂರ್ಣಾಂಕಗಳ ಸಂಕಲನದಲ್ಲಿ ಪ್ಲಸ್ ಪ್ಲಸ್ ಇದ್ದಂಥ ಸಂಖ್ಯೆ ಹೆಂಗೆ ಕೂಡ್ಸುದ, ಪ್ಲಸ್ ಮೈನಸ್ ಇದ್ದಂಥ ಸಂಖ್ಯೆ ಹೆಂಗೆ ಕೂಡ್ಸುದ, ಮೈನಸ್ ಮೈನಸ್ ಇದ್ದಂಥ ಸಂಖ್ಯೆ ಹೆಂಗೆ ಕೂಡ್ಸುದು. ಈಗ ನಾವು ಏನ್ ಮಾಡ್ತೈತಿ, ಪೂರ್ಣಾಂಕಗಳ ವ್ಯವಕಲನ ಅಂದ್ರೆ ಪೂರ್ಣಾಂಕ ಕಳಿ ಲೆಕ್ಕ ಮಾಡ್ತೈತಿ. ಅದ್ರ ಹೆಂಗ ಧನ ಅಂದ್ರೆ ಪ್ಲಸ್ ಪ್ಲಸ್ ಇದ್ದಂಥ ಸಂಖ್ಯೆಗಳನ್ನ ಹೆಂಗೆ ಕಳೀದು, ಪ್ಲಸ್ ಪ್ಲಸ್ ಇದ್ದಂಥ ಸಂಖ್ಯೆ ಹೆಂಗೆ ಕಳೀದ, ಮೈನಸ್ ಮೈನಸ್ ಇದ್ದಂಥ ಸಂಖ್ಯೆ ಹೆಂಗೆ ಕಳೀಬೇಕು, ಮತ್ತು ಪ್ಲಸ್ ಮೈನಸ್ ಅಥವಾ ಮೈನಸ್ ಪ್ಲಸ್ ಇದ್ದಂಥ ಸಂಖ್ಯೆ ಹೆಂಗೆ ಕಳಿಬೇಕು, ಅದನ್ನ ನಾವು ಕಲಿಬೇಕು. ಹಾ? ಆಮೇಲೆ ಇಲ್ಲೊಂದು ಸೂಚನೆ ಕೊಟ್ಟಿನಿ, ಚಿಹ್ನೆಗಳ ಗುಣಾಕಾರ ಇದು ಬಹಳ ನೆಸೆಸರಿ, ನಮಗೆ ನೆನಪಿರ್ಬೇಕು ಇವತ್ತು ಯಾವತ್ತು. ಪ್ಲಸ್ ಸಂಖ್ಯೆ ಜೊತೆ ಪ್ಲಸ್ ಸಂಖ್ಯೆ ಗುಣಾಕಾರ ಆದ್ರೆ ಬರುವಂತ ಉತ್ತರ ಪ್ಲಸ್ನಾಗ ಇರಬೇಕು. ಬರ್ಯಾಕ ಹೋಗ್ಬೇಡಿ, ತಿಳ್ಕೊರಿ. ಮೈನಸ್ ಚಿಹ್ನೆ ಜೊತೆ ಮೈನಸ್ ಚಿಹ್ನೆ ಗುಣಾಕಾರ ಆದ್ರೆ ಉತ್ತರ ಪ್ಲಸ್ನಾಗ ಇರಬೇಕು. ಪ್ಲಸ್ ಹಾಗೂ ಮೈನಸ್ ಗುಣಾಕಾರ ಆದ್ರೆ ಉತ್ತರ ಮೈನಸ್, ಮೈನಸ್ ಹಾಗೂ ಪ್ಲಸ್ ಗುಣಾಕಾರ ಆದ್ರೆ ಮೈನಸ್. ತಿಳಿಯತೈತಿ? ಈಗ ನಾವು ಒಂದೊಂದು ಉದಾಹರಣೆ ತಗೊಂಡ ಲೆಕ್ಕ ಬಿಡಿಸೋ ಚಾಲು ಮಾಡೋಣ. ಇಲ್ಲಿ ನೋಡ್ರಿ, ಒಂದು ಉದಾಹರಣೆ ಅಂದ್ಕೊಂಡು ಈಗ ಪ್ಲಸ್ 84ನ್ನ ಪ್ಲಸ್ ಪ್ಲಸ್ 10 18 ಎಷ್ಟ? ಪ್ಲಸ್ 84ನ್ನ ಪ್ಲಸ್ 84ರಲ್ಲಿ ಪ್ಲಸ್ 84ರಲ್ಲಿ ಪ್ಲಸ್ 18ನ್ನ ಕಳಿಬೇಕು. ಇಲ್ಲಿ ಏನ್ ಮಾಡ್ದ, ಹೊರಗೆ ಏನಾದ್ರು ಪ್ಲಸ್ ಇರ್ತದೆ, ಪ್ಲಸ್ ಪ್ಲಸ್ ಗುಣಾಕಾರ ಪ್ಲಸ್ 84. ಇಲ್ಲಿ ಆಲ್ರೆಡಿ ಮೈನಸ್ ಚಿಹ್ನೆ ಹೊರಗದ, ಬ್ರಾಕೆಟ್ ಹೊರಗಡೆ ಇದೆ. ಈ ಚಿಹ್ನೆ ಈ ಚಿಹ್ನೆ ಗುಣಾಕಾರ ಆಗಬೇಕು. ಮೈನಸ್ ಇಂಟು ಪ್ಲಸ್, ಇಲ್ಲಿ ಮೈನಸ್ ಇಂಟು ಪ್ಲಸ್. ನೀವು ಹೇಳಿದ್ರೆ ಯಾವ ಯಾವ ಜಾಗ ಮೈನಸ್ ಬರ್ತದೆ? ವಿಜಾತಿ ಚಿಹ್ನೆ ಒಂದು ಪ್ಲಸ್ ಒಂದು ಮೈನಸ್ ಬೇರೆ ಬೇರೆ ಇದ್ದು ಅಂದ್ರೆ ಅಟ್ಟ ಮೈನಸ್ ಆಗಿರ್ತದೆ ನೋಡಿ. ಇಲ್ಲಿ ಮೈನಸ್ ಇಲ್ಲಿ ಯಾಕೆ ಬೇರೆ ಬೇರೆ ಇದಾವೆ. ಇಲ್ಲಿ ಎರಡು ನೋಡಿ ಸೇಮ್ ಅದಾವ, ಪ್ಲಸ್ ಪ್ಲಸ್ ಇದ್ರು ಪ್ಲಸ್ ಬಂದೈತಿ, ಮೈನಸ್ ಮೈನಸ್ ಇದ್ರು ಪ್ಲಸ್ ಬಂದೈತಿ. ಇದೊಂದು ಕ್ಲೂ ನಿಮಗೆ ನೆನಪಿಟ್ಕೊಳ್ಳೋದು. ಈಗ ಮೈನಸ್ ಪ್ಲಸ್ ಏನಾಗ್ತೈತಿ? ಮೈನಸ್. ಈಗ 84ರ 18, 84 ನಿಮ್ ಕೆಲವೊಬ್ರು ಹಿಂಗ ಕಳೀತೀರ ಅನ್ನೋದು ಈ ರೀತಿ ಹೇಳಿ. ಈಗ 4 ಸಣ್ಣದದ, ಕೆಳಗೆ ಬರಂಗಿಲ್ಲ. 8ರ ಕೆಳಗೆ ಬರ, 4 ಮ್ಯಾಲ ಬರ್ತದ. ಈ ಜಾಗ ಖಾಲಿ ಮಾಡ್ತೀವಿ. 8 ಕಡಿಮೆ ಅಂತ ಹೋಗ್ತದ. 8ರಾಗ ಎಷ್ಟು? 7. ಈಗ 14ರಾಗ 8 ಕಳಿಬೇಕಾಗೈತಿ. 8 ಮನುಷ್ಯನಾಗ ಇಟ್ಕೋರಿ. ಯಾವ ಸಂಖ್ಯೆ ಕಡಿತೈತಿ ಅದ ಮನಸ್ಸಿನಲ್ಲಿ ಇಟ್ಕೊಳ್ಳೋದು. ಇಟ್ಕೊಂಡ ಈಗ 8 ಮನಸ್ಸಿನಾಗ ಇಟ್ಕೊಂಡು 8ರ ಮುಂದೆ ಅನ್ಸ್ಕೊತ ಹೋಗುದು. ಎಲ್ಲಿ ಮಠ? 14ರ ಮಠ. ಈಗ 8 ಮನಸ್ಸಿನಾಗ ಇಟ್ಕೊಂಡ್ರೆ ಹೌದು, ಮುಂದೆ ಅನ್ಸ್ಕೋ 9. ಈಗ ಎಷ್ಟು ಬಳ್ಳು ಉಳ್ದಾವಲ್ಲ, ಅದ ಉತ್ತರ ಇರ್ತದ 6. ಎಷ್ಟು? ಈ ನಂತರ 8ರಾಗ 1 ಕಳಿಬೇಕು, 7ರಾಗ 1 ಕಳಿಬೇಕು. ಯಾಕಂದ್ರೆ ಒಂದು ನಾವಲ್ಲಿ ಕಳಿತೀವಿ, 7ರಲ್ಲಿ 1 ಕಳಿಬೇಕು. ಉತ್ತರ ಎಷ್ಟು ಬಂತು ಅಂತ? 66 ಪ್ಲಸ್ 66 ಅಂತ. 66. ಈಗ ಇಲ್ಲೇ ಇನ್ನೊಂದು ಸಂಖ್ಯೆ ಪ್ಲಸ್ 50 ಪ್ಲಸ್ 60 ಕಳಿಬೇಕಾಯ್ತು. ಪ್ಲಸ್ 60 ಕಳಿಬೇಕಾಯ್ತು. ಹಾಂ, ಈಗ ಸ್ವಲ್ಪ ನೋಡ್ರಿ, ಉತ್ತರ ನೋಡ್ರಿ. ಈ plus into plus plus, minus into plus minus. ಈಗ ಖರೆ ಖರೆ ನೋಡ್ರಿ, ದೊಡ್ಡದು ಇದು ಐತಿ, ಯಾಕೆ ಪ್ಲಸ್ ಆಗೈತಿ, ಇದು ಮೈನಸ್ ಆಗೈತಿ, ಸಣ್ಣದೈತಿ. ಬಟ್ ಖಾನಕ್ಕೆ ಯಾವ್ದು ದೊಡ್ಡದು ಕಾಣ್ತೈತಿ? ಇದು ಆಕ್ಚುಲಿ ಇದ ಸಣ್ಣದ, ಬಟ್ ಕಾಣ್ಲಿಕ್ಕೆ ಖಾಲಿ 60. 60ರಾಗ 50 ಹೋದ್ರೆ ಏಟಾಯ್ತು? 10. ಬಟ್ ಚಿಹ್ನೆ ಯಾವ್ದು ಕೊಡ್ಬೇಕು? ದೊಡ್ಡದ್ರ ಮುಂದೆ ಯಾವ ಚಿಹ್ನೆ? ಇದು ದೊಡ್ಡದಿಲ್ಲ, ಖಾನಕಷ್ಟು ದೊಡ್ಡದ, ಖಾನಕಷ್ಟು ದೊಡ್ಡದೈತಿ. ಅದ್ರ ಮುಂದೆ ಯಾವ ಚಿಹ್ನೆ ಐತಿಲ್ಲ ಅದ ಇರ್ಬೇಕು. ರಿಯಲ್ ಆಗಿ ಇದು ದೊಡ್ಡದು, ದೊಡ್ಡ ಸಂಖ್ಯೆ ಹೇಳ್ತೈತಿ. ಇವೆರಡು ಉದಾಹರಣೆ ಬರ್ಸಿ. ಹಾ, ಇನ್ನು ನೆಕ್ಸ್ಟ್ ನಾನು ಋಣ ಪೂರ್ಣಾಂಕಗಳ ವ್ಯವಕಲನ. ಮೈನಸ್ ಮೈನಸ್ ಇದ್ದಂತ ಸಂಖ್ಯೆಗಳನ್ನ ಕಳಿಬೇಕಾಗಿತ್ತು. ಮೈನಸ್ ಮೈನಸ್ ಇದ್ದಂತ ಇಲ್ಲಿ ನೋಡಿ, ಮೈನಸ್ 15 ಮೈನಸ್ 10. ಸಿಂಪಲ್ ಸಿಂಪಲ್ ಲೆಕ್ಕ ತಗೊಂಡು ಮೈನಸ್ 15ರಲ್ಲಿ ಮೈನಸ್ 10ನ್ನ ಕಳಿಯಬೇಕು. ಹಿಂಗ ಚಿಹ್ನೆ ಹಾಕಿರ್ಬೇಕು. ಇದರಲ್ಲಿ ಇದನ್ನ ಕಳಿಯಬೇಕು. ಈಗ ನೋಡಿ, ಇಲ್ಲಿ ನೋಡ್ರೆ ಭಾಳ ಇಂಪಾರ್ಟೆಂಟ್. ಇಲ್ಲಿ ಏನೋ ಪ್ಲಸ್ ಇರ್ತೈತಿ ತಿಳಿಯಂಗಿಲ್ಲ. ಬ್ರಾಕೆಟ್ ಹೊರಗೆ ಯಾವುದೇ ಚಿಹ್ನೆ ಇಲ್ಲ ಐತಂದ್ರೆ ಪ್ಲಸ್ ಇರ್ತದೆ.
ಮೈನಸ್.
ಪ್ಲಸ್ ಜೊತೆ ಮೈನಸ್ ಗುಣಾಕಾರ
ಮೈನಸ್
ಈಗ ಇಲ್ಲಿ ನೋಡಿ, ಮೈನಸ್ ಜೊತೆ ಮೈನಸ್ ಎರಡು ಸರಿ ಸರಿ ಆಗ್ತದ. ಮೈನಸ್ ಜೊತೆ ಮೈನಸ್ ಗುಣಾಕಾರ ಆದ್ರೆ ಏನಾಗ್ತದೆ?
ಪ್ಲಸ್.
Very good.
Plus 10.
ನೋಡಿ, ಆಗಲೇ ಇಲ್ಲಿ ಮೈನಸ್ ಆಗತ್ತೈತಿ. ಯಾಕ? ಇಲ್ಲಿ ಪ್ಲಸ್ ಇತ್ತು, ಇಲ್ಲಿ ಮೈನಸ್ ಇತ್ತು. ಬಟ್ ಇಲ್ಲಿ ಏನೈತಿ? ಎರಡು ಮೈನಸ್ ಇದೆ. ಮೈನಸ್ ಮೈನಸ್ ಪ್ಲಸ್. ಬೇಸಿಕ್ ನಾಲೆಜ್ ನೆನಪಿಟ್ಕೋಬೇಕು. ಇದ್ರಾಗ ಏನಂತ ತಲೆ ಕೆಡಿಸ್ಕೊಳ್ದಂಗಿಲ್ಲ. ಯಪ್ಪ, ನೆನಪು ಉಳಿತೈತಿಲ್ಲ, ಮೀನಾ ಹಿಡ್ದಂಗ ತಲೆಯಾಗ ಹಿಡ್ಕೊಳಂಗಿಲ್ಲ, ಟೆನ್ಷನ್ ತಗೊಂಡು. ನಾರ್ಮಲ್ ಆಗಿ ಮೈನಸ್, ಮೈನಸ್ ಇದ್ರೆ ಮೈನಸ್, ಪ್ಲಸ್, ಪ್ಲಸ್ ಜೊತೆ ಪ್ಲಸ್ ಗುಣಾಕಾರ ಪ್ಲಸ್. ಒಂದು ಪ್ಲಸ್ ಒಂದು ಮೈನಸ್ ಇತ್ತಂದ್ರೆ ಮೈನಸ್ ಆಗ್ತೈತಿ, ಮೈನಸ್ ಪ್ಲಸ್ ಇದ್ರು ಮೈನಸ್. ಇಲ್ಲ ನೋಡ್ರಿ, ಈಗ ಖರೆ ಖರೆ ನೋಡ್ರಿ, ಇದು ದೊಡ್ಡದದ. ಪ್ಲಸ್ ಚಿಹ್ನೆ ಉಳ್ಳದ್ದು ಯಾವತ್ತೂ ದೊಡ್ಡದಿರ್ತದೆ. ಬಟ್ ಈಗ ನಾವ್ ಮಾಡ್ಬೇಕು, ಖಾನಕ್ಕೆ ಯಾವ್ದು ದೊಡ್ಡದೈತಿ? ಇದು ರಿಯಲ್ ಆಗಿ ದೊಡ್ಡದೈತಿ. ಈಗ ಮೈನಸ್ 15ರಾಗ 10 ಕಳೀನು. 15ರಾಗ 10 ಹೋದ್ರೆ ಎಷ್ಟೈತಿ? ಎಂತ ಐದ? ಮೈನಸ್. ಯಾವ ದೊಡ್ಡದು ಯಾವ ಚಿಹ್ನೆ ಐತಿ? ಯಾವ ಸಂಖ್ಯೆ ತಗೊಂಡು ನಾವ್ ಏನ್ ಕಳ್ದಿರ್ತಿಲ್ಲ, ಆ ಸಂಖ್ಯೆ ಚಿಹ್ನೆ ಮೈನಸ್ 5. ತಿಳಿತಿಲ್ಲ ಅಭಿರಾಜ? ಈ ಕಡೆ ಈಸಿ ಅದಾವ, ಬಟ್ ಗಮನ ಇಟ್ಟು ನೋಡಿದ್ರೆ ಈಸಿ. ನಾ ಈ ಪಾಠ ಹೇಳವ, ನೀವು ಅಲ್ಲಿ ಆ ಕಡೆ ಈ ಕಡೆ ಎಲ್ರಿ ಹ್ಯಾಂಡ್ ಸತ್ತಾಗ ಆ ಕಡೆ ಈ ಕಡೆ ನೋಡ್ಕೊಂಡು ಕೂತ್ರ ಅಂದ್ರೆ ಅದೇ ಅದಲ್ರಿ. ಈ ಕಡೆ ಗಮನ ಇಡ್ಬೇಕು. ಇಡವ್ರಿ? ನೋಡ್ರಿ, ಅಬ್ಸರ್ವೇಷನ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಒಂದು ಕತೆ ಹೇಳ್ತೀನಿ ನಾನು. ಅಬ್ಸರ್ವೇಷನ್ ಏನಾಗ್ತೈತೆ ಅಂದ್ರೆ ವೀಕ್ಷಣೆ. ಒಂದು ಕತೆ ಹೇಳ್ತೀನಿ ನಾನು. ಲಕ್ಷ್ಯ. ಒಮ್ಮೆ ಅಕ್ಬರ್ ರಾಜ ಗೊತ್ತದ? ಅಕ್ಬರ್. ಅಕ್ಬರ ಮತ್ತು ಅಕ್ಬರ್ನ ಹೆಂಡತಿ ಕೂತಿರ್ತಾರೋ. ಅಕ್ಬರ್ನ ಹೆಂಡತಿ, ಅಕ್ಬರ್ನ ಗಂಡ ಯಾರ? ಸಾರಿ, ಅಕ್ಬರ್ನ ಹೆಂಡತಿ ಅಂದ್ರೆ ಅಕ್ಬರ್, ಅಕ್ಬರ್ನ ಹೆಂಡತಿ ಅಲ್ಲ, ಅಕ್ಬರ್ ಏನಂತಿರ್ತಾಳಂದ್ರ, ಬೀರ್ಬಲ ಮಂತ್ರಿ ಮಾಡಿರಿ ಬೀರ್ಬಲ್ನ, ನನ್ನ ತಮ್ಮಗ ನೌಕರಿ ಇಲ್ಲ ಆಗೈತಿ. ನನ್ನ ಎಷ್ಟು ಆದ್ರೆ ಹೆಂಗ ಹೆಂಡತಿಗೆ ತನ್ನ ತಮ್ಮ ಅಥವಾ ಅಣ್ಣನ ಬಗ್ಗೆ ಪ್ರೀತಿ ಹುಟ್ಟುದಿಲ್ಲ. ಗಂಡಗೆ ವಸೀಲಿ ಹಚ್ಚಿತ್ತಿಲ್ಲ. ಹಂಗ ಗಂಡಗೆ ಬೇಕತ್ತ, ಬೀರ್ಬಲ್ ಏನೋ ಹೊರಗಿನವ ನಾನು ಶಾಣೆ ಇದ್ರೆ ಏನಾಯ್ತು, ಅವನಕ್ಕಿಂತ ಶಾಣೆ ನನ್ನ ತಮ್ಮ ಅದಾನ. ಯಾರಾದರು ನೀವೇನ್ ಮಾಡ್ರಿ, ನಮ್ಮ ತಮ್ಮಗ ಮಂತ್ರಿ ನೌಕರಿ ಕೊಡ್ರಿ, ನಮ್ಮ ತಮ್ಮಗ. ಹಿಂಗ್ ದಿನ ಜಗಳ ಹತ್ತಾಳ ಏನ ದಿನ. ಆಯ್ತು, ಒಂದಿನ ಮತ್ತೊಮ್ಮೆ ಹಿಂಗ್ ವಾದ ಹಾಕೋತ್ ಕೂತಿರ್ತಾಳು. ಅನ್ಕೊಡಿಗೆ ಜಯೇಶನ ಒಬ್ಬ ಸೈನಿಕ ಏನ್ ಮಾಡ್ತಾನೋ, ಓಡ್ಕೋತ ಓಡ್ಕೋತ ಬರ್ತಾನೋ, "ಮಹಾರಾಜ್, ಮಹಾರಾಜ್, ಬೇರೆ ದೇಶದವರು ನಮ್ಮ ರಾಜ್ಯದ ಮೇಲೆ ಆಕ್ರಮಣ ಮಾಡಿದ್ದಾರೆ, ಏನು ಮಾಡುವುದು?" ಅವಾಗ ಏನ್ ಮಾಡ್ತಾನೋ ಅಕ್ಬರ್, ಏನ್ ಮಾಡ್ತಾನೋ, ಬೀರ್ಬಲ್ನ ಮತ್ತೆ ಅವನ ಹೆಂಡತಿ ತಮ್ಮ ಇರ್ತಾನಲ್ಲ, ಅವನ ಹೆಸರು ನಂಗೆ ಗೊತ್ತಿಲ್ಲ, ಇಬ್ರನ್ನ ಕರೆಸ್ತಾನ. ಕರೆಸ್ತಾನೋ, ಇಬ್ರು ಕಳಿಸ್ತಾನೋ, ಹೋಗಿ ನೋಡಿ ಬರ್ರಿ ಏನೇನಾಗೈತಿ ಅಂತ. ಅವಾಗ ಅಕ್ಬರ್ನ ಹೆಂಡತಿ ಖುಷಿ ಆಗತ್ತಾಳ, ನನ್ನ ತಮ್ಮಗೆ ನೌಕರಿ ಸಿಗ್ತೈತಿ. ಇಬ್ರನ್ನ ಕಳ್ಸ್ಯಾರ, ತಮ್ಮಗೆ ಹೇಳಿ ಕಳಿಸ್ತಾಳ, ಚೆನ್ನಾಗಿ ನೋಡ್ಕೊಂಡು ಬಾ ಎಲ್ಲ, ಈಗ ನಿಮ್ಮ ಮಾಮನ ಮನಸ್ಸು ಗೆಲ್ಕೋಬೇಕು ನೀ, ಗೆದ್ದೆ ಅಂದ್ರೆ ಬೀರ್ಬಲ್ ನೌಕರಿ ತೆಗಿತಾರೋ, ನಿನಗೆ ಮಂತ್ರಿ ನೌಕರಿ ಕೊಡ್ತಾರೋ, ನೋಡಿ ಏನ್ ಮಾಡ್ತೈತಿ ಹೇಳಿ ಹೇಳಿ ಅಗದಿ ಹುರುಪ್ಲಿ ಕಳಿಸ್ತಾರ. ಅವ ಹೋತಾನು, ಬೀರ್ಬಲ್ ಹೋತಾನು, ಹೋಗಿ ಬಂದು ಇಬ್ರು ಬರ್ತಾರೆ.
ಅಕ್ಬರ್ ಏನು ಮಾಡ್ತಾನೆ, ಹೆಂಡತಿ ತಮ್ಮ ಕೇಳ್ತಾನೆ, ಏನೇನಾಯ್ತಪ್ಪ ಅಳೆಯ ಮೇವ್ನ್ಯ ಆಯ್ತಾ? ಅವ ಹೇಳ್ತಾನ, ಕುಚ್ ಬಿ ನೈ ಸರ್. ಅವ್ನು ಬರೀ ಇಟ್ಟು ಹೇಳ್ತಾನೆ, ಈ ರಾಜ್ಯದ ಈ ಮನುಷ್ಯ, ಈ ಹೆಸರು ಮನುಷ್ಯ ಇಲ್ಲಿ ಆಕ್ರಮಣ ಮಾಡಕ್ ಬಂದಾನು, ಇಲ್ಲಿ ಮಠ ಬಂದಾನು ಅಟ್ಟೆ ಹೇಳ್ತಾನೆ, ಇಲ್ಲಿ ಮಠ ಬಂದಾನು. ಅವಾಗ ಅವನ ಎದುರ, ಆ ಹೆಂಡತಿ ತಮ್ಮನ ಎದುರ ಮತ್ತೆ ಅವನ ಹೆಂಡತಿ ಎದುರ ಬಿರ್ಬಲ್ ಕೇಳ್ತಾನೆ, ಬಿರ್ಬಲ್ ಏನೇನಾಯ್ತಪ್ಪ? ಅವಾಗ ಬಿರ್ಬಲ್ ಹೇಳ್ತಾನೆ, ಮಹಾರಾಜರೇ, ಈ ರಾಜ್ಯದ ಈ ವ್ಯಕ್ತಿ ಇಷ್ಟು ಜನಗಳ ಜೊತೆ, ಇಷ್ಟು ಕುದುರೆಗಳ ಜೊತೆ, ಇಷ್ಟು ಆನೆಗಳ ಜೊತೆ, ಇಷ್ಟು ಕಾಲ್ನಡಿಗೆ ಸೈನಿಕರ ಜೊತೆ, ಇಷ್ಟು ಮಂದಿ ತಲವಾರ್ ತೊಗೊಂಡಾರ, ಇಷ್ಟು ಮಂದಿ ಭಾಲ ತೊಗೊಂಡಾರ, ಇಷ್ಟು ಮಂದಿ ಗದಾ ತೊಗೊಂಡಾರು, ಇಷ್ಟು ಮಂದಿ ಆನೆ ತೊಗೊಂಡಾರು, ಪ್ರತಿಯೊಂದು ಎಲ್ಲ ಡೀಟೇಲ್ ಕೊಡ್ತಾರೆ. ಮತ್ತು ಈ ಜಾಗಕ್ಕೆ ಬಂದಾರ, ಇಂತಿಷ್ಟು ನಿಮಿಷನ್ಯಾಗ ನಮ್ಮ ರಾಜ್ಯಕ್ಕೆ ಅವರ ಎಂಟ್ರಿ ಆಗ್ತಾರು, ಇಷ್ಟೆಲ್ಲ ಹೇಳ್ಬಿಡ್ತಾನೆ. ಅವಾಗ ಅಕ್ಬರ್ ಅಂತಾನು ಹ್ಯಾಂತಿಗತ್ತ, ನೋಡು ಬೀರ್ಬಲ್ನ ಚಾಣಕ್ಸ್ತಾನ ನೋಡು, ನೀನು ಮೊದಲ ತಮ್ಮನ ಚಾಣಕ್ಸ್ತಾನ ನೋಡು. ವೀಕ್ಷಣಾ ಸಾಮರ್ಥ್ಯ ನಿನ್ನ ತಮ್ಮಂದ ನೆಟ್ಟಿಗಿಲ್ಲ, ಕುಡ್ಬೇಕನ್ಯಾಗ ಹೋದ ಬಂದ, ಹಂಗೆ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಪ್ರತಿಯೊಂದ್ರ ಬಗ್ಗೆ ಅಭ್ಯಾಸ ಮಾಡಿ ಬರಬೇಕು. ಅದಕ್ಕೆ ಯಾವತ್ತು ವೀಕ್ಷಣಾ ಸಾಮರ್ಥ್ಯ ಹೆಂಗಿರ್ಬೇಕು, ನಾವು ಯಾವ ಜಾಗದಾಗ ಕೂತಿರ್ತಿಲ್ಲ ಅಲ್ಲಿದು ಅಬ್ಸರ್ವೇಷನ್ ಕ್ಲಿಯರ್ ಆಗಿರ್ಬೇಕು. ಈಗ ಈ ರೂಮ್ನ್ಯಾಗ ಇದ್ದೀರಿ ನಾವು, ಈ ರೂಮ್ನ್ಯಾಗ ಎಷ್ಟು ಕಿಟಕಿಗಳು ಅದಾವ, ಕಿಟಕಿಗಳಿಗೆ ಎಷ್ಟು ಕಾಜುಗಳು ಅದಾವ, ಬಾಗಿಲುಗಳು ಎಷ್ಟು ಅದಾವ, ಲೈಟ್ಗಳು ಎಷ್ಟು ಅದಾವ, ಲೈಟ್ ಬಟನ್ಗಳು ಎಷ್ಟು ಅದಾವ, ಇಲ್ಲಿ ಪರ್ಸಿಗಳು ಎಷ್ಟು ಅದಾವ, ಕ್ಯಾಲ್ಕುಲೇಷನ್ ಮಾಡ್ರಿ.
ಇಲ್ರಿ.
ಇಲ್ಲ, ಮಾಡ್ಬೇಕು. ಅದೇ ರೀತಿ ಅದು ಮಾಡ್ಲಿಲ್ಲ ಬಿಟ್ರಿ, ಇಟ್ಟ ಬೋರ್ಡ್ ಮೇಲೆ ಎಷ್ಟ ಇಷ್ಟು ಬೋರ್ಡ್ ಮೇಲೆ ನಾ ಪಾಠ ಹೇಳ್ತೀನಿ, ನಿಮ್ಗೆ ತಿಳಿಸಿ ಹೇಳತ್ತೀನಿ, ಅದನ್ನ ಸರಿಯಾಗಿ ನೋಡತ್ತೀರಿ ಇಲ್ಲ. ಯಾಕಂದ್ರೆ ನೋಡಿ ಕೂತ್ಕೊಂಡಿರ್ತೀರಿ ಅಂತ ಕುಡ್ ಬೇಕಲ್ಲ, ಕುಡ್ ಬೇಕು ಹೋಗ್ತಿರ್ತೈತಲ್ಲ, ಹಿಂಗೆ ಮಾಡಿ ಕುಡ್ ಬೇಕಿಲ್ಲ. ಕುಡ್ ಬೇಕಿನ ಕೆಲಸ ಆಗಬಾರ್ದು ನಿಮಗೆ. ನೋಡ್ರಪ್ಪ, ಕಣ್ಣುಗಳು ಬ್ಯಾಡದು ಏನು ಮಾಡ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ರಿ. ಯಾವ್ರಿಗೆ ಕಣ್ಣಿರಂಗಿಲ್ಲ ಪಾಪ, ಸಾಲಿ ಕಲಿ ಇಚ್ಛೆ ಇರ್ತೈತಿ, ಅವ್ರು ದಾನ ಮಾಡಿಬಿಡ್ರಿ. ಯಾರು ನೋಡ್ರಿ ಮತ್ತೆ ಕಣ್ಣಿದ್ದು ನೀವು ಉಪಯೋಗ ತೊಗೊಳೋರಲ್ಲ, ಉಪಯೋಗ ತೊಗೊಳೋರಿಲ್ಲ, ಉಪಯೋಗ ತೋರಿ. ಕೆಲವ್ರು ಪಾಪ ನೋಡ್ರಿ, ಅಂದ್ರಿಗೆ ಕಣ್ಣುಗಳು ಇರಂಗಿಲ್ಲ, ಅವು ಪಾಪ ಅಳ್ತಿರ್ತಾವ, ದೇವ್ರಿಗೆ ದಿನ ಶಾಪ ಹಾಕ್ತಿರ್ತಾವ, ನನಗೆ ಕಣ್ಣು ಕೊಟ್ಟಿಲ್ಲ, ಕಣ್ಣು ಕೊಟ್ಟಿಲ್ಲ, ನನ್ನ ಮದುವೆ ಆಗೋರು, ನಂಗೆ ನೌಕರಿ ಯಾರು ಕೊಡೋರು, ನಮ್ಮ ಅವ್ವಪ್ಪನ ಯಾರು ಸಾಕವ್ರು, ನಾ ರೋಡ್ ದಾಟ್ಬೇಕಾದ್ರೆ ಹೆಂಗೆ ದಾಟ್ಬೇಕು, ಗಾಡಿಗಳು ಬಂದು ನಂಗೆ ಗುದ್ದಿದಂದ್ರೆ ಹೆಂಗೆ, ಅವು ಪಾಪ ಚಿಂತಿರ್ತೈತಿ. ನಿಮ್ಮ ಕೈಕಾಲು ಅದಾವ, ಕೈಕಾಲೆಲ್ಲ ನೋಡ್ತಾರೆ, ನಾನು ನಡಿಬೇಕು, ನಾನು ಫುಟ್ಬಾಲ್ ಆಡ್ಬೇಕು, ನಾನು ಕ್ರಿಕೆಟ್ ಆಡ್ಬೇಕು, ನಾನು ಬೈಕ್ ಹೊಡಿಬೇಕು ಅಂತಿರ್ತಾರೆ. ಆಸೆ ಈಡೇರಂಗಿಲ್ಲ. ಈಡೇರ್ತೈತಿ?
ಇಲ್ರಿ.
ನಿಮ್ದೆಲ್ಲ ಈಡೇರಂಗೆ ದೇವ್ರು ಕೊಟ್ಟಾನ, ಕೊಟ್ಟಾನಿಲ್ಲ?
ಆರೆ.
ಅದನ್ನ ಯೂಸ್ ಮಾಡ್ಕೋಬೇಕು ಬೇಡ?
ಆರೆ.
ಯಾವಾಗ ಮಾಡ್ಕೊಳ್ಳೋ? ಮುದುಕರಾದ್ಮೇಲೆ ಹ್ಯಾಂತಿ ಬಡ್ದು ಹೊರಗೆ ಕಳಿಸ್ತಾರೆ, ದಗದಕ್ಕೆ ಹೋಗಿ ಕಸ ತೆಗಿ ಹೋಗ್ತೀವಿ. ಅವಾಗ ಈಗ ಸ್ವಲ್ಪ ಇದನ್ನ ಮಾಡಿ. ಹಾಂ, ಓಕೆ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಇನ್ನೊಂದು ಉದಾಹರಣೆ ತಗೋನು ನೋಡಿ. -60ರಲ್ಲಿ -100ನ್ನ ಕಳೆಯೋಣ.
ಆರಿ.
ಇಲ್ಲಿ ನೋಡಿ, ಸ್ವಲ್ಪ ಅಚ್ಚ ಕಡೆ ದೊಡ್ಡ ಸಂಖ್ಯೆ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಏನೋ ಪ್ಲಸ್ ಪ್ಲಸ್ ಜೊತೆ ಮೈನಸ್ ಕಡೆ -60. ಇಲ್ಲಿ ಮೈನಸ್ ಐತೆ ಬರ್ಕೊಂಡು ಮೈನಸ್ ಇಂಟು ಮೈನಸ್ ಈಗ ಹೇಳಿ ಕುಡ್ಬೇಕಾಗ್ಬಿಡ್ತೇವೆ, ಮತ್ತೆ ಕುಡ್ಬೇಕು ಇಲ್ಲ. ಅವಾಗ ಕೆಲವೊಂದು ಹೆಂಗಿರ್ತಾವ, ಶಾಣೆ ಆಗಕ್ಕೆ ಸಾಲಿ ಕಲಿಯಂಗಿಲ್ಲ, ಸ್ವಾಗತ ಮಾಡ ಸುಮ್ ಮುಂದೆ ಕೂತು ಸರ್ ಸ್ವಾಗತ ಮಾಡಿ ತೋರ್ಸೋದು. ಏ ಸರ್ ನಾ ಅಂದ್ರೆ ಜೋರ್ಲಿ ಚೀರ್ತಂದ್ರೆ ಸರ್ಗಳು ಏನ್ ಅನ್ಬೇಕು? ಯಾವ ಹೆಚ್ಚು ಚೀರ್ಯಾನ ಅವನ ಶಾಣೆ, ಯಾವ ಹೆಚ್ಚು ಚೀರ್ಯಾನೋ ಹಂಗಿರಂಗಿಲ್ಲ. ಯಾಕಂದ್ರ ನೀ ಎಷ್ಟು ನಾಟಕ ಮಾಡಿದ್ರು ಮ್ಯಾಲ ಒಬ್ಬ ದೇವ್ರ ನೀನ್ ನೋಡ್ತಾನು, ಮತ್ತು ನಿನ್ನ ಒಳಗೆ ಒಬ್ಬ ಪರಮಾತ್ಮ ಇರ್ತಾನೆ, ಗೊತ್ತೈತಿಲ್ಲ? ಅವ್ನು ನಿನಗೆ ಹೇಳ್ತಿರ್ತಾನೆ, ನೀನು ನಾಟಕ ಮಾಡ್ಲಾತೀವೋ ಯಾರು ಮಾಡತ್ತಿ ಅಂತ. ನಿನ್ನ ಒಳಗೆ ಪರಮಾತ್ಮ ಇರ್ತಾನೆ, ತಿಳಿತು? ಅದಕ್ಕೆ ಅವನ ಬದಲು ಪ್ರಾಮಾಣಿಕ ಇರು. ಗಮನ ಕೊಟ್ಟು ಕಲೀರಿ ನೋಡಿ. ಮೈನಸ್ ಇಂಟು ಮೈನಸ್ ಈಗ ನೋಡಿ, ಇದು ಮೈನಸ್ ಐತಿ, ಪ್ಲಸ್ ಐತಿ, ಕಳಿಬೇಕು ಕೂಡಿಸ್ಬೇಕು? ಕಳಿಬೇಕು ಕೂಡಿಸ್ಬೇಕು? ಕಳೆಯಬೇಕು. ವಿಜಾತಿ ಚಿಹ್ನೆಗಳಿದ್ದಾಗ ಕಳಿಬೇಕು ಹೇಳಿರಲ್ಲ ಮನೆ. ಸಜಾತಿ ಇದ್ದಾಗ ಕೂಡ್ಸ್ಬೇಕು. ಕೂಡ್ಸಿ ಅದು ಯಾವ ಚಿಹ್ನೆ ಇರುತ್ತೆ ಅದೇ ಚಿಹ್ನೆ ಕೊಡ್ಬೇಕು. ಇವು ಬೇರೆ ಬೇರೆ ಅದಾವ. ಈಗ ಧಾಳ ಯಾವ್ದೈತಿ? 100, 100ರಾಗ 60 ಐತಂದ್ರ ಧಾಳ ಯಾವ್ದೈತಿ? ಹತ್ರ ಮುಂದೆ ಯಾವ ಚಿಹ್ನೆ? ಪ್ಲಸ್ 40. ಎಂತ 40? ತಿಳಿತು? ಓಕೆ, ನೆಕ್ಸ್ಟ್ ಸಂಖ್ಯೆ ನೋಡೋಣ. ಈಗ ಧನ ಹಾಗೂ ಋಣ ಪೂರ್ಣಾಂಕಗಳ ವ್ಯವಕಲನ ಭಾಳ ಇಂಪಾರ್ಟೆಂಟ್. ಧನ ಹಾಗೂ ಋಣ. ಈಗ ಒಂದು ಉದಾಹರಣೆಗೆ ಏನು ಮಾಡೋಣ? ಫಸ್ಟಿಗೆ ಧನ ಇದ್ದು ತಗೋಣ. ಧನ 50
ಋಣ.
ಋಣ ಮೈನಸ್ 30 ತಗೋಣ. ಇದನ್ನು ಕಳಿಬೇಕಾಗೈತಿ. ನೋಡ್ರಿ, ಲಕ್ಷ್ಯ ಇಡ್ರಿ. ಒಂದು ಪ್ಲಸ್ ಐತಿ, ಒಂದು ಮೈನಸ್ ಇದ್ದಂಥ ಸಂಖ್ಯೆಯನ್ನು ನಾವು ಕಳಿಬೇಕಾಗೈತಿ. ಇಲ್ಲಿ ಬ್ರಾಕೆಟ್ ಹೊರಗೆ ಏನೂ ಇರಲ್ಲ, ಏನಿರ್ತೈತಿ?
ಪ್ಲಸ್ 50.
Minus into minus ನೋಡಿ, ಎರಡು ಪ್ಲಸ್ ಅದು. ನಾವ್ರೇನು ಕಳಿಯವ್ರಿದ್ದೀವಿ, ಕಳಿ ಲೆಕ್ಕ ಮಾಡಂದಾರಲ್ಲ. ಬಟ್ ಇಲ್ಲಿ ಏನಾಗತೈತಿ? ಚಿಹ್ನೆ ಹೆಂಗಿರ್ತಾವ ಆ ರೀತಿ ಲೆಕ್ಕ ಹೋಗ್ತಾವ. ಅದಕ್ಕಾಗಿ ಒಂದು ಮಾತು ಹೇಳ್ತಿರ್ತಾರೆ, "Mathematics is a dancing lady, mathematics is a" ಗಣಿತ ವಿಷಯ ಹೆಂಗಿರ್ತೈತಿ ಅಂದ್ರೆ ಕುಣಿಯುತ್ತಿರೋ ಹೆಣ್ಣು. ಅಂದ್ರ ಹೆಂಗ ಹೇಳ್ತಾಳ ಭರತನಾಟ್ಯ ಮಾಡ್ತಂತ ಹೇಳಿ, ಒಮ್ಮೆ ಡಿಸ್ಕೋ ಡ್ಯಾನ್ಸ್ ಮಾಡಿ ಹೋಗ್ಬಿಡ್ತಾಳ. ಇಲ್ಲಿ ನಾವು ಕಳಿದಿರ್ತೈತಿ, ಬಟ್ ಇಲ್ಲಿ ಕೆಳಗೆ ಏನಾಯ್ತು? ಕೂಡ್ಸೋದೈತಲ್ಲ. ಅದಕ್ಕಾಗಿ ಪ್ಲಸ್ 50ರ ಪ್ಲಸ್ 30 ಕೂಡಿಸ್ತಂದ್ರ
80.
ಇಲ್ಲ, ನೀವೇ ಅಂತ ತಲೆಯಾಗಿರೋ ಕುತ್ಕೊಳ್ಳೋ ಮ್ಯಾಲ ಹೆಡಿಂಗ್ ಕಳಿದ್ ಲೆಕ್ಕ ಹಾಕ್ಯಾರ, ಮತ್ತೆ ನಾ ಕಳಿದು ಬಿಟ್ಟು ಕೂಡ್ಸೋದು ಯಾಕೆ ಮಾಡ್ಲಿ? ನಾ ಕಳ್ಯಾವ, ನಾ ಏನ್ ಮಾಡವ? ಹಿಂಗ ನಿಮ್ ತಲೆಯಾಗಿರ್ತದೆ, ಹಂಗಿರಂಗಿಲ್ಲ. ಇಲ್ಲಿ ನಿಯಮಗಳು ಏನಿರ್ತಾವ ಅದ ರೀತಿ ಹೋಗೋದು. समझ में आ रही कुछ? ಹಾ. ಅದೇ ಎರಡನೇ ಉದಾಹರಣೆ. ಈಗ ಏನು ಮಾಡೋಣ? ಈಚೆ ಕಡೆ ಮೈನಸ್ ಇತ್ತು, ಇದನ್ನ ಮೈನಸ್ 50 ಮೈನಸ್ ಕಳಿಬೇಕು.
60.
ಇಲ್ಲಿ ನೋಡಿ, ಇಲ್ಲಿ ಏನು? Plus, plus into minus ಚೀರೆ, plus into minus
minus.
Minus, minus 50. ವಿಚಾರ ಮಾಡಿ ಉತ್ತರ ಕೊಡು. ವಿಚಾರ ಮಾಡ್ಬೇಕು, ವಿಚಾರ ಮಾಡ್ಬೇಕು. ಗಸಗ್ ಬಿಸಿ ಬಾಯಿ ಬೊಕ್ಕತ್ತೇಳಿ ಬೊಗಳು ಬರ್ಬಾರ್ದು. Okay, minus into minus ನೋಡ್ರಿ, ಹಾಗಾದ್ರೆ ಕೂಡ್ಸುಲೆಕ್ಕಿತ್ತು, ಈಗ ಏನಾಗೈತಿ? ಮೈನಸ್ ಒನ್ ಪ್ಲಸ್ ಕಳಿಬೇಕು, ಕೂಡ್ಸ್ಬೇಕು. ಡಿಫ್ರೆನ್ಸ್ ಅರ್ಥ ಮಾಡ್ಕೊಳತ್ತೀರಲ್ಲ?
25.
ಇಲ್ಲೇ ನಾವು ಒಂದ್ ಕಡೆ ಮೈನಸ್ ಮಾಡಿದ್ವಿ, ಒಂದ್ ಕಡೆ ಪ್ಲಸ್ ಮಾಡಿದ್ವಿ. ಅವಾಗ ಇಲ್ಲಿ ಕೂಡ್ಸುದಾಗಿತ್ತು, ಇಲ್ಲಿ ಕಳಿದಾಕ ಬಂದೈತಿ. ಈಗ ನೋಡಿ, ಈಗ ಏ ಕೇಳ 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 ಕೇಳ. ಈ 30ರ 50ರ 30 ಕಳಿಬೇಕು. ಹಾ, 50ರ 30 ಕಳೆದ್ರೆ ಎಷ್ಟಾಯ್ತು? 50ರ ಮುಂದೆ, ಏ 50ರ ಮುಂದೆ ಯಾವ ಚಿಹ್ನೆ ಐತಪ್ಪ? ಎಲ್ಲರೂ ತಿಳಿತು? ಈ ವಿಡಿಯೋ ನೋಡುವಂತ ಪ್ರತಿಯೊಂದು ನಮ್ಮ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಹಕಾರ ನೀಡಿದಂಥ ಪ್ರತಿಯೊಂದು ವ್ಯಕ್ತಿಗೆ ಧನ್ಯವಾದ ಹೇಳ್ತೀನಿ. ತಮಗೆಲ್ಲರಿಗೆ ಪಾಠ ತಿಳಿದಿರ್ಬೋದು. ಏನಾದರೂ ತಿಳಿದಿಲ್ಲಾಗಿತ್ತದು ಅಥವಾ ನಂದು ಏನಾದ್ರು ತಪ್ಪಿತ್ತಂದ್ರೆ ತಾವು ಕಾಮೆಂಟ್ ಬಾಕ್ಸ್ದಲ್ಲಿ ನನಗೆ ತಿಳಿಸ್ಬೇಕು. ನೀವು ನನ್ನ ಮಿಸ್ಟೇಕ್ಗಳನ್ನು, ಅಂದ್ರೆ ನನ್ನ ತಪ್ಪುಗಳನ್ನ ಕಂಡುಹಿಡಿದ್ರೆ ನನಗೂ ಖುಷಿ ಆಗ್ತದೆ. ಎಲ್ಲರಿಗೂ ಧನ್ಯವಾದಗಳು.
Thank you.